ಒಳಗೆ ಬಾರೆ.
ಸಾಕು ಸಾಕು ಸರ್, ಸಾಕು ಸರ್, ಸ್ಟಾಪ್ ಮಾಡಿ, ಒಳಗೆ ಸ್ಟಾಪ್ ಮಾಡಿ. ಇಲ್ಲ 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 ಇಲ್ಲ, ಪ್ಲೀಸ್ ರಾಜೇಂದ್ರ ಸರ್, ಬರ್ರಿ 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 ಸಾಕು. ಇಲ್ಲ ಇಲ್ಲ, ಯಾರು ಯಾರು?
ಮುಚ್ಕೊಳ್ಳೋಕ್ಕೋಸ್ಕರ ಬೋಸಿ ಅವರು ಫೇಕ್ ಎನ್ಕೌಂಟರ್ ಅಂತ ಹೇಳ್ತಾ ಇದ್ದಾರೆ ಅಂತ ಒಂದು.
ನಾವೇನು ಮುಚ್ಕೊಂಡಿವಂತ?
ತಮ್ಮ
ನಾವು ಯಾವಾಗಲೂ ಮರ್ಯಾದೆನ ಮುಚ್ಕೊಂಡೇ ಇರೋರು ನಾವು, ಅವ್ರಂಗೆ ಬಿಟ್ಟವ್ರಲ್ಲ ನಾವು.
ಬರತ್.
ಹಾಗಾಗಿ ನಾನು ಕರ್ನಾಟಕ ರಾಜ್ಯದಲ್ಲಿ ಕೆಲವರು ಸಚಿವರಿದ್ದಾರೆ, ಅದ್ರೊಳಗೆ ನನ್ನ ಪ್ರಕಾರ I may be wrong also, ಅದ್ರೊಳಗೆ ಸ್ವಲ್ಪ ಇದ್ದಿದ್ದರಲ್ಲೇ ಕಾಂಗ್ರೆಸ್ದಾಗ ಇದ್ದರೂ ಸಹಿತ ಕಾಂಗ್ರೆಸ್ದಾಗ ಕಲ್ಚರ್ ಅನ್ನೋದಿಲ್ಲ. First Congress is a cultural uncivilised fellows ಭಾಳ ಇದ್ದಾರೆ. ಅದರಲ್ಲಿ ಕೆಲವರು ಇದ್ದಿದ್ರಾಗ ಸ್ವಲ್ಪ ಸೆನ್ಸಿಬಲ್ ಇದ್ದಂಥವ್ರು ಇದ್ದಾರೆ.
ಬರುತ್ತಾ?
ಯಾಕಂದ್ರೆ ನಿನ್ನೆ HK Patil ನನಗೆ ಶೋಭೆ ತರುವುದಿಲ್ಲ ಅಂತ ಹೇಳ್ಯಾರ. ಅಲ್ರಿ, ನಿಮ್ಮ ಹೋಮ್ ಮಿನಿಸ್ಟರ್ ನನಗೆ ಇಡೀ ದಿವಸ ಅಡ್ಡಾಡಿಸಿ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೋಮ್ ಮಿನಿಸ್ಟರ್ ಹೇಳಿದ ನಂತರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರು ಹೇಳ್ಯಾರ, ಇಲ್ಲ ಅದು ನಾನು ರಾತ್ರಿನ ಪ್ರೊಡ್ಯೂಸ್ ಮಾಡಂತ ಹೇಳಿದ್ದೆ, ಅವ್ರು ಮಾಡಿಲ್ಲ, ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಇದಾದ್ಮೇಲೆ ನಮ್ಮ ಬಗ್ಗೆ ಮಾತಾಡ್ತಿರಲ್ಲ. ಮೊದಲ ನೀವೆಲ್ಲ ಮಂತ್ರಿಗಳು ಕೂಡ್ರಿ, ನಾನು ಅವ್ರಿಗೆ ಹೇಳೋದು ಇಷ್ಟ, ಎಲ್ಲ ಮಂತ್ರಿಗಳು ಕೂಡ್ರಿ, ನೀವು ಮಂತ್ರಿಗಳು ಕೂಡಿ ಏನು ಹೇಳ್ಬೇಕಂತ ಒಂದು ತೀರ್ಮಾನ ಮಾಡ್ರಿ. ನೀವೇನು ಹೇಳಬೇಕು ಎಲ್ಲರೂ ಒಂದೇ ಹೇಳ್ಬೇಕಾದ್ರೆ ತೀರ್ಮಾನ ಮಾಡ್ರಿ. ಜಾರಕಿಹೊಳಿ ಅವ್ರು ಹೇಳ್ಯಾರ, ನಾ ರಾತ್ರಿ ಪ್ರೊಡ್ಯೂಸ್ ಮಾಡಂತ ಹೇಳಿದ್ದೆ, ಇಷ್ಟು ಮಾಡಿದ್ರೆ ಇಷ್ಟು ಆಗತ್ತಿರಲಿಲ್ಲ ಮತ್ತು ಈಗ ಇದನ್ನು ಮುಂದುವರಿಸಬಾರ್ದು ಅಂತ ಹೇಳ್ಯಾರ.
ಇದು ಯಾರ ಇನ್ಸ್ಟ್ರಕ್ಷನ್ ಮೇಲೆ ಓಡಾಡಿಸ್ಯಾರ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇದು ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯ ಹೇಳಿಕೆ. ಇನ್ನು ಗೃಹ ಮಂತ್ರಿ ಹೇಳಿಕೆ ಏನದ, ಅವ್ರೇನು ಹೇಳಿದಾರ ಪರಮೇಶ್ವರ್ ಅವರು, ನಾನು ನಿನ್ನೆನೂ ಹೇಳಿದೆ ನಿಮ್ಗೆ, ಇದ್ದಿದ್ರಾಗ ನಾವು ಅವ್ರನ್ನ ಜೆಂಟಲ್ಮನ್ ಅಂತ ಭಾವಿಸಿ, ಅವ್ರು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನಿನ್ನೆ ನೀವು ಮಾತನಾಡಿ ಹೋದ ನಂತರ ನನಗೆ ಬಂದಿರುವಂಥ ಮೆಸೇಜ್ ನಿಜಕ್ಕೂ ಅವ್ರನ್ನ ಡಾರ್ಕ್ದಲ್ಲಿ ಇಟ್ಟಿದ್ದೆಲ್ಲ ಮಾಡಿದ್ದಾರೆ ಅಂತ, ಅವ್ರನ್ನ ಡಾರ್ಕ್ದಲ್ಲಿ ಇಟ್ಟಿದ್ದು ಮಾಡಿದ್ದಾರೆ ಅಂದ್ರೆ ಗೃಹ ಮಂತ್ರಿಗಳನ್ನ ಡಾರ್ಕ್ದಲ್ಲಿ ಇಡ್ತಾರೆ ಅಂತಂದ್ರೆ ಈ ಸರ್ಕಾರ ಏನು ನಡೆಸ್ತಾ ಇದ್ದೀರಿ ನೀವು? ಸರ್ಕಾರ ನಡೆಸುವಂಥ ರೀತಿಯೇ ಇದೆ. ಮೊದಲ ನಿಮ್ಮ ಏನು ಸಮಸ್ಯೆ ಅದ ಕಾಂಗ್ರೆಸ್ ಪಾರ್ಟಿಯೊಳಗೆ, ಕಾಂಗ್ರೆಸ್ ಸರ್ಕಾರದಾಗ, ಅದನ್ನು ಸರಿಪಡಿಸಿ.
ಅವರು ಡಾರ್ಕ್ನಾಗ ಯಾರ್ಯಾರು ಡಾರ್ಕ್ನಾಗ ಅದಾರ, ಮತ್ತೆ ಇದ್ರ ಹಿಂದಿರೋರು ಯಾರು ಸರ್?
ಬೆಳಕಿನಲ್ಲಿರೋರು ಯಾರು ಸರ್?
ಇದು ಈ ಪ್ರಕರಣದ ಹಿಂದೆ ಕೈವಾಡ ಯಾರು ಸರ್?
ಅಲ್ಲಲ್ಲ, ಇದ್ರ ಹಿಂದೆ ಸೂತ್ರಧಾರಿ ಯಾರು ಅಂತ ತಿಳ್ಕೊಂಡು ಈಗ ಮುಖ್ಯಮಂತ್ರಿ ಹೇಳ್ಬೇಕು. ಈಗ
ಮುಂದೆ ಮುಖ್ಯಮಂತ್ರಿ ಆಗ್ಬೇಕನ್ನೋರು ಸೂತ್ರಧಾರ.
ಇದರ ಹಿಂದೆ ಇರ್ಬೋದು, ಅದು ಪಾಸಿಬಿಲಿಟಿ ಇದೆ. ಯಾಕಂದ್ರೆ DK Shivakumar ಅವರ ಹೇಳಿಕೆ ಏನದಲ್ಲ, ಇದು ಒಂದು ನಾಗರಿಕ ಸಮಾಜಕ್ಕೆ ಶೋಭಿಸುವಂಥದ್ದಲ್ಲ. ಪೊಲಿಟಿಕ್ಸು ಮತ್ತೊಂದು ಮುಗಿದೊಂದು ಸ್ಥಾನಮಾನ ಮತ್ತೊಂದು ಬೇರೆ, ನಾಗರಿಕ ಸಮಾಜಕ್ಕೆ ಅಕಸ್ಮಾತ್ ಆಗಿ ಫಾರ್ ಎ ಮೂಮೆಂಟ್ ಅಂದಿದಾರ ಇಲ್ಲೋ ಅಂತನ್ನೋದು ಸಭಾಧಿಪತಿಗಳ ಹೇಳಿಕೆನೆ final. In spite of that, ಅದರ ಹೊರತುಪಡಿಸಿಯೂ ಸಹಿತ ಅಕಸ್ಮಾತ್ ಅವ್ರು ಯಾವುದೋ ತಪ್ಪು ಶಬ್ದ ಬಳಸಿದ್ದಾರೆ ಅಂದ್ಕೊಳ್ಳಿ, ನಾವು ಹೇಳ್ಕೊಳ್ಳೋಣ ಒಂದು ಮೂಮೆಂಟಿಗೆ, ಫಾರ್ ಎ ಮೂಮೆಂಟ್ ಅವ್ರು ಹೇಳಿದ್ದಾರೆ ಅಂತಂದ್ರೆ ನೀವು ಅವ್ರನ್ನ ಯಾವುದೇ ರೀತಿಯಾದಂಥ ವಿಚಾರಣೆ ಇಲ್ಲದ ಹೆಂಗ ಈ ಇರಾಕ್ದಾಗ ಮತ್ತು ಅಫ್ಘಾನಿಸ್ತಾನದಾಗ ಮಾಡ್ತಾರ ಹಂಗೆ ನೀವು ಹೋಗಿ ಪೊಲೀಸರು ಡಿಸೈಡ್ ಮಾಡಿ ನೀವು ಅವ್ರಿಗೆ ಶಿಕ್ಷೆ ಕೊಡೋರು ಇದ್ರನ? What nonsense you are talking. Congress party ಆಯ್ತು, ತಪ್ಪಾಗಿದೆ, ಇದನ್ನು ನಾವು ಸರಿಪಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬೇಕಲ್ಲ. ಅದು ಬಿಟ್ಟು ನೀವು ಇನ್ನೂ HK Patil ಮತ್ತು MB Patil ಇವರವೇ ಅಟ್ಲೀಸ್ಟ್ ಸ್ವಲ್ಪ ಸೆನ್ಸಿಬಲ್ ಆಗಿ ಮಾತಾಡ್ತಾರೆ ಅಂತ ತಿಳ್ಕೊಂಡಿದ್ದೆ ನಾನು. ಅವ್ರು ಹಿಂಗೆ ಇನ್ಸೆನ್ಸಿಬಲ್ ಆಗಿ ಮಾತಾಡಿದ್ರೆ, ಇಲ್ಲ ನಾವು ಎಲ್ಲಿ ತಪ್ಪಾಗಿದೆ ಹುಡುಕ್ತೀವಿ, ಆ ರೀತಿ ಮಾಡಬಾರ್ದಾಗಿತ್ತು ಅಂದ್ರೆ ಇಶ್ಯೂ ಡೈ ಡೌನ್ ಆಗ್ತದೆ. ಇವರು ಅದು ಬಿಟ್ಟು ಅವ್ರು ಹಂಗೆ ಮಾತಾಡ್ತಾರೆ, ಅವ್ರು ಮುಚ್ಕೊಳ್ಳಿಕ್ಕೆ ಹೇಳ್ತಾರೆ. ನಿಮ್ಮ ಕಾಂಗ್ರೆಸ್ ಪಾರ್ಟಿ ಒಳಗೆ ಏನೇನದ ಎಲ್ಲ ಗೊತ್ತದ, ಜನಕ್ಕೆಲ್ಲ ಗೊತ್ತದ. ಜನ ಕಳೆದ 3 ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಜನ ತಿರಸ್ಕರಿಸ್ಯಾರ. ಮಹಾರಾಷ್ಟ್ರದಾಗ ನೀವು ಹೇಳಿ ಹೆಸರು ಇಲ್ದಂಗೆ ಹೋಗಿರಿ, ಹರಿಯಾಣದಾಗ ಹೇಳಿ ಹೆಸರು ಇಲ್ದಂಗೆ ಹೋಗಿರಿ, ಜಾರ್ಖಂಡ್ದಾಗ ಅವ್ರ ಜೊತೆ ಇದ್ದೀರಿ ಅಂತ ಹೇಳಿ ಅವರು ನಿಮ್ಗೆ ಬೇಕಿದ್ರೆ ಯಾರು ಇಷ್ಟು ಮಂತ್ರಿ ಕೊಡ್ತೀನಿ ತಗೋತಿದ್ರೆ ತಗೋ, ಇಲ್ಲ ನಡಿ ಅಂತಂದ್ರೆ ಅವ್ರು. ಈ ಕಡೆ ಜಮ್ಮು ಕಾಶ್ಮೀರದಾಗ ನೀವು ಮಂತ್ರಿ ಮಂಡಳಕ್ಕೆ ತಗೊಂಡಿಲ್ಲ ಅವ್ರು. ನಿಮ್ಮ ಸ್ಥಿತಿ ದೇಶದಾಗ ಈ ಸ್ಥಿತಿ ಅದ, ಇನ್ನೂ ಸುಧಾರಿಸೋದೇ ಇಲ್ಲ ನಾವು ಅಂತಂದ್ರೆ ಹೆಂಗೆ ನೀವು?
ಅಲ್ಲ ಸರ್, ಸರ್ ಈಗ ಇಷ್ಟೆಲ್ಲ ಆಯಿತು, ಬೆಳಗಾವಿ ದೇಶ ಉತ್ತರ ಕರ್ನಾಟಕದ ಬಗ್ಗೆ ಈ ಗಾಂಧಿ 100 ವರ್ಷ ಆಗಿದೆ ಅಂತ ಹೇಳಿ ಅದನ್ನ ಈಗ ಗಾಂಧಿ ಉತ್ಸವ ಅಂತ ಮಾಡ್ತಾ ಇದ್ದಾರೆ ಬೆಳಗಾವಿ.
ನೋಡ್ರಿ, ನಾನು ಹೇಳೋದು ಇವತ್ತಿನ ಕಾಂಗ್ರೆಸ್ ಪಾರ್ಟಿಗೆ ಮಹಾತ್ಮ ಗಾಂಧಿಯವರಿದ್ದಂಥ ಸಂದರ್ಭದಲ್ಲಿನ ಕಾಂಗ್ರೆಸ್ ಪಾರ್ಟಿಯ ಇವರು ವಾರಸ್ದಾರ ಅಲ್ಲೇ ಅಲ್ಲಿ ಇವರು. ಈಗಿರುವಂಥದ್ದು ನಕಲಿ ಡೂಪ್ಲಿಕೇಟ್ ಕಾಂಗ್ರೆಸ್ಸು, ನಕಲಿ ಗಾಂಧಿಗಳು. ಹಾಗಾಗಿ ಅದಕ್ಕೇನು ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ಸರ್ಕಾರದ್ದು. ಹೆಸ್ಕಾಮ್ದಿಂದ ಇಡೀ ಇದ್ರಾಗ ಅಲಂಕಾರ ಮಾಡ್ಸ್ಯಾರ ಬೆಳಗಾಂದಾಗ. ನಿನ್ನೆ ಬೋರ್ಡ್ ಹಾಕೋರು ಹೆಸ್ಕಾಮ್ ಅಂತ. ಪೂರಾ ಸರ್ಕಾರಿ ದುಡ್ಡು. ನಿಮ್ಗೆ ಮಹಾತ್ಮ ಗಾಂಧಿಯವರ ಕಾಂಗ್ರೆಸ್ಗೆ ಏನು ಸಂಬಂಧ? ನಿಮ್ಮ ಕಾಂಗ್ರೆಸ್ ಡೂಪ್ಲಿಕೇಟ್ ಕಾಂಗ್ರೆಸ್ ಇದೆ. ಅವೆಲ್ಲ ಕಾಂಗ್ರೆಸ್ ತುಂಡು ಪಂಡು ಆಗಿ ಹಾಳಾಗಿ ಹೋದದು ಕಾಂಗ್ರೆಸ್. ನೀವೆಲ್ಲ ಇವರು ನಿಮ್ದು ಕಳ್ಳರ ಕಾಕರ ಗುಂಪು ನಿಮ್ದಿದೆ. ನೀವು ಮತ್ತು ನಿಮ್ಮ ಗಾಂಧಿಗಳ ನಕಲಿ ಗಾಂಧಿಗಳು ಇವರು. ನಕಲಿ ಗಾಂಧಿಗಳ ನಕಲಿ ಕಾಂಗ್ರೆಸ್ಸನ್ನ ಇದಕ್ಕೆ ಸರ್ಕಾರ ದುಡ್ಡು ಯಾಕೆ ಹಾಕ್ತೀರಿ ನೀವು? ಅದಕ್ಕೆ ಇದನ್ನ ತಕ್ಷಣ ನಿಲ್ಲಿಸ್ಬೇಕು. ಮತ್ತು ಈ ದುಡ್ಡು ಎಷ್ಟು ಖರ್ಚಾಗಿದೆ ಅಂತ ಅನ್ನೋದು ಬಹಿರಂಗಪಡಿಸಿ ಅಷ್ಟು ದುಡ್ಡು ಕಾಂಗ್ರೆಸ್ ಪಾರ್ಟಿಯವರು ತುಂಬಕ್ಕಿದ್ದನ್ನು. ಅದಕ್ಕೆ ನಿನ್ನೆಯಿಂದ ಹೊಸ ಡ್ರಾಮಾ ಶುರು ಮಾಡ್ಯಾರ. ಇದು ದೇಶಕ್ಕಾಗಿ ಹೋರಾಟ ಮಾಡಿದಂಥ ಒಂದು ಮಹಾತ್ಮ ಗಾಂಧಿಯವ್ರದ್ದು ಇದಿರೋದ್ರಿಂದ ಎಲ್ಲರೂ ಬರ್ಬೇಕಂದ್ರೆ ಅಲ್ಲಿ ಯಾವಾಗ ಹೆಸ್ಕಾಮದ್ದು ಹಾಕಿದಾರಲ್ಲ, ಬೋರ್ಡ್ ಹಾಕಿದಾರಲ್ಲ, ಮಂದಿ ಗೊತ್ತಾತ ಇವರು ಸರ್ಕಾರದ ದುಡ್ಡು ಉಪಯೋಗ ಮಾಡ್ತಾರಂತ.
100 ವರ್ಷದ
ಇದಕ್ಕೊಂದು ಹೊಸ ಟ್ವಿಸ್ಟ್ ಕೊಡುವ ಪ್ರಯತ್ನ ಮಾಡ್ತಾರೆ. ಜನ ಮೂರ್ಖರಲ್ಲ. ನಿಮ್ಮದು ಕಾಂಗ್ರೆಸ್ಸಕ್ಕೂ ಆವಾಗಿದ್ದ ಕಾಂಗ್ರೆಸ್ಸಕ್ಕೂ ಅಜಗಜಾಂತರ ಸಂಬಂಧ ಅದ. ನಿಮ್ದೆಲ್ಲ ಕಳ್ಳರ ಕಾಕರ ಗುಂಪಾಗಿದೆ,
ಈಗಿರೋ ಕಾಂಗ್ರೆಸ್ಗೂ ಗಾಂಧಿಗೂ ಸಂಬಂಧ ಇಲ್ಲ.
ಸಂಬಂಧನೇ ಇಲ್ಲ.